ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಯಾರೆಲ್ಲ ಕಳೆದ ಹದಿನೆಂಟು ವರ್ಷಗಳಿಂದ ಕಪ್ ನಮ್ಮದೇ ಅಂತೇಳಿ ಪ್ರತಿ ವರ್ಷ ನಾವು ಕಾಯ್ತಾ ಇದ್ವಿ, ಅವರೆಲ್ಲ ಕೂಡ ತಪ್ಪದೇ ಈ ವಿಡಿಯೋನ ನೋಡಿ. ಯಾಕೆಂತಂದರೆ R C B ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಗಳಲ್ಲಿ ಮಾಡಿರುವಂಥ ಸಾಧನೆಗಳು ಒಂದೆರಡಲ್ಲ. ಅದರ ಎಲ್ಲ ಹೈಲೈಟ್ಗಳನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಬನ್ನಿ, ಹಾಗಾದರೆ ತಡ ಮಾಡದೆ ಈ ವಿಡಿಯೋನ ನೋಡೋಣ. R C B ಈಗಾಗಲೇ ಫೈನಲ್ ತಲುಪಿದೆ ಅನ್ನೋದು ತಮಗಾಗಲೂ ತಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ ಆಗಿದೆ. ಇನ್ನೇನು ಕಪ್ಪು ಗೆಲ್ಲಕ್ಕೆ ಒಂದು ಹೆಜ್ಜೆ R C B ಇಟ್ಟಾಗಿದೆ, ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಇದೆ. ಹಂಗಂದ್ರೆ ಇನ್ನೊಂದು ಪಂದ್ಯ ಪಂದ್ಯ ಗೆದ್ರೆ ಸಾಕು, R C B ಎರಡು ಸಾವಿರದ ಇಪ್ಪತ್ತೈದರ ಟ್ರೋಫಿಯನ್ನು ಗೆದ್ದಂಗಾಗ್ತದೆ. ಮಾರ್ಚ್ ಇಪ್ಪತ್ತೆರಡು ಫಸ್ಟ್ ಮ್ಯಾಚ್ ಕೆ ಕೆ ಆರ್ ವಿರುದ್ಧ R C B ಆಡ್ದಾಗಿಂದ ಗ್ರೂಪ್ ಹಂತದ ಪಂದ್ಯಗಳು ಮೇ ಇಪ್ಪತ್ತೇಳು ಎಲ್ ಎಸ್ ಜಿ ತಂಡದೊಂದಿಗೆ ಮುಗಿಯುತ್ತೆ. ಅಲ್ಲಿವರೆಗೂ ನಾವ್ಯಾರೆಲ್ಲ ಕಾಯ್ತಾ ಇದ್ವೋ, ಪ್ರತಿ ಸಾರಿ ಅಂತ ಈ ಸಲ ಕಪ್ ನಮ್ಮದೇ ಅಂತೇಳಿ ನಾವು ಹೇಳ್ತಾ ಇದ್ವೋ, ಆ ಸಮಯ ಈಗ ಬಂದಾಗಿದೆ. ಯಾಕೆಂತಂದ್ರೆ R C B ತಂಡ ಈಗ ಮಾಮೂಲಿ ತಂಡವಾಗಿ ಇವತ್ತು ಆಡ್ತಾ ಇಲ್ಲ ಮತ್ತೆ ಪಂದ್ಯಗಳನ್ನ ಗೆಲ್ತಾ ಇಲ್ಲ. ಇದೊಂದು ಚಾಂಪಿಯನ್ ತಂಡವಾಗಿ ಆಟವನ್ನ ಆಡ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯವಾಗಿ ನಾವು R C B ಹಿಂದೆ ನೋಡಿದಾಗ ಟಾಪ್ ಆರ್ಡರ್ ಬರುವಂತ ಒಬ್ರೋ ಇಬ್ರೋ ಬ್ಯಾಟಿಂಗ್ ಅನ್ನ ಚೆನ್ನಾಗಿ ಆಡ್ತಾ ಇದ್ರು. ಮಿಡಲ್ ಆರ್ಡರ್ ಮತ್ತೆ ಲೋ ಆರ್ಡರ್ ಎಲ್ಲ ಕೂಡ ಫೇಲ್ ಆಗ್ತಾ ಇತ್ತು. ಹಾಗೆ ಬೌಲರ್ ಅಲ್ಲೂ ಅಷ್ಟೇ, ಒಬ್ರೋ ಇಬ್ರು ಚೆನ್ನಾಗಿ ಆಡಿದ್ರೆ ಉಳಿದವರೆಲ್ಲ ಕೂಡ ಫೇಲ್ ಆಗ್ತಾ ಇತ್ತು. ಅದು ನಮ್ಮ ತಂಡವಾಗಿ ಅಷ್ಟು ಯೂನಿಟಿಯಾಗಿ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಈ ಬಾರಿ R C B ತಂಡ ಆಗಿಲ್ಲ. ಇದು ಮೆಂಟರ್ ದಿನೇಶ್ ಕಾರ್ತಿಕ್ ಇಂದ ಆಯ್ತು, ಇಲ್ಲ ಹೊಸ ಕ್ಯಾಪ್ಟನ್ ರಜತ್ ಪಾಟಿದಾರಿಂದ ಆಯ್ತು, ಇಲ್ಲ ತನ್ನ ಎಲ್ಲ ನೆನಪುಗಳನ್ನ ತನ್ನೆಲ್ಲ ಎಕ್ಸ್ಪೀರಿಯನ್ಸ್ ಅನ್ನ ಎಲ್ಲಾ ಪ್ಲೇಯರ್ಗೂ ತಿಳಿ ಹೇಳಿ ಕೊಹ್ಲಿ ಈ ತರ ತಂಡವನ್ನ ಕಟ್ಟಿದ್ರೋ ಗೊತ್ತಿಲ್ಲ. ಆದರೆ ಇವತ್ತು R C B ತಂಡವನ್ನ ನೋಡ್ತಾ ಇದ್ರೆ ನಿಜವಾದ ಚಾಂಪಿಯನ್ ತಂಡ ಯಾವ ರೀತಿ ಇರಬೇಕು ಅನ್ನೋದು ಈಗ ನಮಗೆ ಗೊತ್ತಾಗುತ್ತೆ. ಯಾಕೆಂತಂದ್ರೆ R C B ಆಡಿರುವಂತ ಈ ಕ್ವಾಲಿಫೈರ್ ಇದನ್ನು ಸೇರ್ಕೊಂಡಂಗೆ ಪ್ರತಿ ಹಂತದಲ್ಲಿ ಕೂಡ R C B ತಂಡ ಒಬ್ಬೊಬ್ಬ ಆಟಗಾರನು ಇಲ್ಲಿ ಮ್ಯಾನ್ ಆಫ್ the match ಆಗಿದ್ದಾನೆ. ಅಂದ್ರೆ ಅಂದ್ರೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಅಂದ್ರೆ ಅಲ್ಲಿಗೆ ಒಂದೊಂದು ಆ ಆಟದಲ್ಲಿ ಪಂದ್ಯದಲ್ಲಿ ಒಬ್ಬೊಬ್ಬ ಆಟಗಾರ ಅದ್ಭುತ ಪ್ರದರ್ಶನವನ್ನು ನೀಡಿದ್ದಾನೆ ಅಂತೇಳಿ. ಅಂದ್ರೆ ಯೂನಿಟಿಯಲ್ಲಿ ಇವತ್ತು ಟೀಮು ಮುಂದುವರಿತಾ ಇದೆ. ಅಂದ್ರೆ ಇವತ್ತು R C B ತಂಡ ಒಬ್ಬರ ಮೇಲೆ ಇಬ್ಬರ ಮೇಲೆ ಇಲ್ಲ ಮೂರು ಜನರ ಮೇಲೆ ಡಿಪೆಂಡ್ ಆಗೇ ಇಲ್ಲ. ಈ ಹಿಂದೆ ಸೀಸನ್ ಎಲ್ಲ ನಾವು ನೋಡಿದಾಗ K G F K G F ಅಂತ ಕರೀತಾ ಇದ್ವಿ. ಅಂತಂದ್ರೆ ಕೊಹ್ಲಿ ಆಡ್ಬೇಕು, ಇಲ್ಲಾಂತಂದ್ರೆ ಮ್ಯಾಕ್ಸ್ವೆಲ್ ಆಡ್ಬೇಕು, ಇಲ್ಲಾಂದ್ರೆ ಫಾಫ್ ಡೂಪ್ಲೆಸ್ ಆಡ್ಬೇಕಿತ್ತು. ಈ ಮೂರು ಜನ ಬ್ಯಾಟಿಂಗ್ ಆರ್ಡರ್ ಫೇಲ್ ಆಯ್ತಂದ್ರೆ R C B ತಂಡ ಮುಗ್ದೋಯ್ತು ಅನ್ನೋ ತರ ಇತ್ತು. ಹಾಗಾದ್ರೆ ಈ ಬಾರಿ ಆ ರೀತಿ ಅಲ್ಲ.
ಇವತ್ತು ಟಾಪ್ ಆರ್ಡರ್ ಫಿಲ್ ಸಾಲ್ಟು, ಕೊಹ್ಲಿ, ಪಜ ರಜತ್ ಪಟ್ಟಿದಾರ್ ಅವರೇನಾದರೂ ಆಟವನ್ನು ಆಡಿದ್ರೆ ಅವ್ರು ಫೇಲ್ಯೂರ್ ಆದ್ರೆ ಆ ನಂತರ ಬರುವಂತ ಜಿತೇಶ್ ಶರ್ಮಾ ಆಡ್ತಾ ಇದ್ದಾರೆ. ಏ ಅವರನ್ನು ಹೊರತುಪಡಿಸಿ ಟಿಮ್ ಡೇವಿಡ್ ಲೋ ಆರ್ಡರ್ ಅಲ್ಲಿ ಬಂದವರು ಆಡ್ತಾ ಇದ್ದಾರೆ. ಮೊನ್ನೆ ಶೆಫರ್ಡ್ ನಾವೆಲ್ಲ ನೋಡಿದ್ವಿ, ರೋಮಾರಿಯೋ ಶೆಫರ್ಡ್ ಯಾವ ರೀತಿ ಮ್ಯಾಚ್ ಅನ್ನು ಆಡಿದ್ರು ಅಂದ್ರೆ ಅಂದ್ ಇವತ್ತು ನಾವು ಒಬ್ಬರ ಮೇಲೇನೆ ಯಾವುದೇ ಕಾರಣಕ್ಕೂ ನಾವು ಟೀಮ್ ಮೇಲೆ ಡಿಪೆಂಡ್ ಆಗಿಲ್ಲ. ಟಿಮ್ ಡೇವಿಡ್ ಡೇವಿಡ್ ಅವರು ಎಂಥ ಮ್ಯಾಚ್ಗಳನ್ನ ಗೆಲ್ಸ್ಕೊಟ್ರು ಕೊನೆಯಲ್ಲಿ ಬಂದಂತ ಸಂದರ್ಭದಲ್ಲಿ. ಹಂಗಾಗಿ ಇವತ್ತು ಆರ್ ಸಿ ಬಿಯನ್ನು ನಾವು ನೋಡ್ತಾ ಇದ್ರೆ ಏನು ಹದಿನೆಂಟು ವರ್ಷಗಳಿಂದ ನಮ್ಮ ಬೆಂಗಳೂರು ತಂಡ ಕಪ್ಪನ್ನು ಗದ್ದಿಲ್ಲ ಅನ್ನೋ ಒಂದು ಹಸಿವಿತ್ತು, ಅದನ್ನು ಖಂಡಿತವಾಗ್ಲೂ ಈ ಸಾರಿ ನೀಗಿಸ್ಕೊಳ್ಳುತ್ತೆ. ಹದಿನೆಂಟು ವರ್ಷಗಳಿಂದ ಒಂದೇ ತಂಡವನ್ನು ನಂಬಿಕೊಂಡು ರಾಯಲ್ ಆಗಿ ಲಾಯಲ್ ಆಗಿದ್ದಂಥ ಅಭಿಮಾನಿಗಳಿಗೆ ಈ ಬಾರಿ ಆರ್ ಸಿ ಬಿ ಬಹುದೊಡ್ಡ ಉಡುಗೊರೆಯನ್ನು ಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಹಾಗಾದ್ರೆ ಬನ್ನಿ, ಈ ಬಾರಿ ಆರ್ ಸಿ ಬಿ ತಂಡ ಏನೆಲ್ಲ ಹೈಲೈಟ್ ಅನ್ನ ಮಾಡಿದೆ, ಇವತ್ತು ಎಲ್ಲಾ ತಂಡಗಳಿಗಿಂತ ನಮ್ಮ ಆರ್ ಸಿ ಬಿ ತಂಡ ಯಾವುದರಲ್ಲಿ ವಿಭಿನ್ನವಾಗಿದೆ, ಈ ಎಲ್ಲಾ ಪಂದ್ಯಗಳನ್ನ ಯಾವ ರೀತಿ ಗೆದ್ದುಕೊಂಡು ಬಂದಿದೆ ಅನ್ನಂತೇಳಿ ಕೆಲವೊಂದು ಅಂಶಗಳನ್ನ ನಾವಿಲ್ಲಿ ನೋಡೋದಾದ್ರೆ, ಇದುವರೆಗೂ ಯಾವ ತಂಡ ಕೂಡ ಹೊರಗಡೆ ಆಡಿರುವಂತ ಎಂಟಕ್ಕೆ ಎಂಟು ಪಂದ್ಯಗಳನ್ನ ಗೆದ್ದೇ ಇಲ್ಲ. ಆದರೆ ಈ ಬಾರಿ ನಮ್ಮ ಆರ್ ಸಿ ಬಿ ತಂಡ ಆ ಸಾಧನೆಯನ್ನ ಮಾಡಿ ತೋರಿಸಿದೆ. ಗ್ರೂಪ್ ಹಂತದಲ್ಲಿದ್ದಾಗ ಏಳಕ್ಕೆ ಏಳು ಗೆದ್ದಂತ ನಮ್ಮ ಆರ್ ಸಿ ಬಿ ತಂಡ ಈಗ ಕ್ವಾಲಿಫೈಯರ್ ಪಂದ್ಯವನ್ನು ಸೇರ್ಕೊಂಡಂಗೆ ಎಂಟಕ್ಕೆ ಎಂಟು ಪಂದ್ಯಗಳನ್ನು ಗೆದ್ದಿರೋದು ಕೂಡ ಈ ಬಾರಿಯ ಒಂದು ವಿಶೇಷತೆ. ಹಾಗೆ ಇನ್ನೂರ ಮೂವತ್ತು ಟಾರ್ಗೆಟ್ ಅನ್ನ ಚೇಸ್ ಮಾಡೋದ್ರ ಮುಖಾಂತರ ಆರ್ ಸಿ ಬಿ ತನ್ನ I P L ಪಂದ್ಯದಲ್ಲೇ ಮೂರನೇ ಹೈಯೆಸ್ಟ್ ಚೇಸ್ ಮಾಡಿರುವಂಥ ರೆಕಾರ್ಡ್ ಅನ್ನು ಕೂಡ ತನ್ನ ಹೆಸರಿಗೆ ಬರ್ಕೊಂಡಿದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಈ ಹಿಂದೆ ಆರ್ ಸಿ ಬಿ ತಂಡ ನೂರ ಎಂಬತ್ತು ಬಂತಂದ್ರೆ ನಾವೇ ಡಿಸೈಡ್ ಮಾಡಿಬಿಡ್ತಾ ಇದ್ವಿ ಆರ್ ಸಿ ಬಿ ಕೈಯಲ್ಲಿ ಆಗಲ್ಲ, ಗೆಲ್ಲಲ್ಲ ಅಂತೇಳಿ. ಆದರೆ ಈ ಬಾರಿ ಇನ್ನೂರ ಇಪ್ಪತ್ತು ಏಳು ರನ್ನನ್ನು ಹೊಡೆದಿರುವಂಥದ್ದು ಎಲ್ ಎಸ್ ಜಿ. ಅದನ್ನ ಇನ್ನೂರ ಎಪ್ ಇಪ್ಪತ್ತೆಂಟು ಟಾರ್ಗೆಟ್ ಅನ್ನು ದಾಟಿ ಇನ್ನೂ ಒಂದೆರಡು ಎಕ್ಸ್ಟ್ರಾ ರನ್ಗಳನ್ನು ಹೊಡೆದ್ರ ಜೊತೆಗೆ ಎಂಟು ಬಾಲನ್ನು ಕೂಡ ಉಳಿಸಿದೆ. ಇಲ್ಲಿ ಕೂಡ ಅಷ್ಟೇ, ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಮೊದಲನೇ ಪಂದ್ಯ ಸೂಪರ್ ಬಗ್ಗೆ ಆಡಿ ಜಿತೇಶ್ ಶರ್ಮಾಗೆ ಸಾಥ್ ಕೊಟ್ಟಿರುವಂಥದ್ದು ಕೂಡ ನಾವು ಇದರಲ್ಲಿ ನೋಡ್ತಾ ಇದ್ವಿ. ಅದರ ಜೊತೆಗೆ ಕ್ವಾಲಿಫೈಯರ್ಗೆ ನಮ್ಮ ಆರ್ ಸಿ ಬಿ ತಂಡ ಟಾಪ್ ಟೂ ತಂಡವಾಗಿ ಬಂದಿರುವಂಥದ್ದು ಕೂಡ ಇದು ಒಂದು ಸಾಧನೆ. ಯಾಕೆಂತಂದ್ರೆ ಆರ್ ಸಿ ಬಿ ತಂಡ ಕ್ವಾಲಿಫೈಯರ್ ಆದ್ರೆ ಸಾಕು, ಮೊದಲ ನಾಲ್ಕು ಪಂದ್ಯಗಳಲ್ಲಿ ಕಾಣಿದ್ರೆ ಸಾಕಪ್ಪ ಅಂತೇಳಿ ಫ್ಯಾನ್ಸ್ ಅಲ್ಲಿ ಎದುರು ನೋಡೋರು. ನಮ್ಮವರು ಮೊದಲು ಒಂದೆರಡು ಮೂರು ಗೆದ್ದು ಬಿಡೋರು, ಮಧ್ಯದಲ್ಲಿ ನಾಲ್ಕೈದು ಸೋಲೋರು, ಮತ್ತೆ ಒಂದೆರಡು ಗೆಲ್ಲೋರು, ಈ ಹಿಂದೆ ಇದೆಲ್ಲ. ಆದರೆ ಈ ಬಾರಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಒಂದೇ ಒಂದು ಬಾರಿ ಐದನೇ ಪ್ಲೇಸ್ ಅಲ್ಲಿ ಇದ್ದಿದ್ದು ನೋಡಿದ್ರೆ ಆರ್ ಸಿ ಬಿ ಮತ್ತೆ ಎಲ್ಲಿ ಕೂಡ ಕೆಳಗೆ ಬರಲೇ ಇಲ್ಲ.
ಒಂದು, ಎರಡು, ಮೂರು, ನಾಲ್ಕು ಈ ಹಂತದಲ್ಲೇ rcb ಟಾಪಲ್ಲೇ ಇರ್ತಾ ಇತ್ತು. ಆಗಲೇ ಎಲ್ಲರೂ ಗೆಸ್ ಮಾಡಿಬಿಟ್ರು ಈ ಸಾರಿ R C B definitely qualify ಆಗುತ್ತೆ ಅಂತೇಳಿ. ಇದು ಕೂಡ ಒಂದು ಈ ಸಾರಿ rcb ಫ್ಯಾನ್ಸ್ಗೆ ಕೊಟ್ಟಿರುವಂಥ rcb ತಂಡ ಇದೊಂದು ಉಡುಗೊರೆಯಾಗಿದೆ. ಇವತ್ತು ಕ್ವಾಲಿಫೈ ಆಗಿರುವುದು ಸೇರ್ಕೊಂಡಂಗೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ಗೆ ಕ್ವಾಲಿಫೈ ಆಗಿರೋದು ಸೇರ್ಕೊಂಡಂತೆ ಇದು rcbಯ ನಾಲ್ಕನೇ ಬಾರಿ ಫೈನಲ್ಗೆ ಕ್ವಾಲಿಫೈ ಆದಂಗಾಗಿದೆ. ಈ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಸಾರಿ, ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದು ಸಾರಿ, ಎರಡ್ ಸಾವಿರದ ಹದಿನಾರರಲ್ಲಿ ಈ ಹಿಂದೆ ಫೈನಲ್ಗೆ ಕ್ವಾಲಿಫೈ ಆಗಿತ್ತು. ಇದು ಸೇರಿದಂತೆ ನಾಲ್ಕು ಬಾರಿ ipl ಅಲ್ಲಿ ಫೈನಲ್ಗೆ rcb ತಂಡ ತಲುಪಿದೆ. ಈ ಹಿಂದಿನ ಮ್ಯಾಚ್ಗಳಲ್ಲಿ ಸಾಮಾನ್ಯವಾಗಿ ನಾನು ಆಗ್ಲೇ ಹೇಳ್ದಂಗೆ ಎರಡು ಮೂರು ಜನರ ಮೇಲೇನೆ ಡಿಪೆಂಡ್ ಆಗಿರುವಂಥ ತಂಡ ಇವತ್ತು ಹನ್ನೊಂದು ಜನರ ಯೂನಿಟ್ ತಂಡವನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಪಂಜಾಬ್ ತಂಡವನ್ನು ನಾವು ಈಸಿಯಾಗೇನೋ ಸೋಲ್ಸ್ಬಿಟ್ಟು ಕ್ವಾಲಿಫೈರ್ ಒನ್ನಲ್ಲಿ ಫೈನಲ್ ತಲುಪಿದ್ವಿ. ಆದರೆ ಪಂಜಾಬ್ ತಂಡ ಅಷ್ಟು ವೀಕ್ ಆಗಿರುವಂಥ ತಂಡ ಆಗಿ ಉಳಿದಿಲ್ಲ. ಯಾಕೆ ಅಂತಂದ್ರೆ ಪಾಯಿಂಟ್ ಟೇಬಲ್ ಅಲ್ಲಿ ಪಂಜಾಬ್ ಮೊದಲನೇ ಸ್ಥಾನದಲ್ಲಿತ್ತು, ರನ್ ರೇಟ್ ಅಲ್ಲಿ rcb ತಂಡ ಎರಡನೇ ಸ್ಥಾನದಲ್ಲಿತ್ತು. ಹಾಗಾಗಿ ನಾವು ಸೋಲ್ಸಿರುವಂಥದ್ದು ಟೀಮ್ ವೀಕ್ ಟೀಮ್ ಅಲ್ಲ. ಹಾಗೆಯೇ ಈ ಹಿಂದೆ ನಾವು csk ತಂಡವನ್ನು ಸೋಲಿಸಿದ್ದು, ಕೆ ಕೆ ಆರ್ ತಂಡವನ್ನು ಸೋಲಿಸಿದ್ದು, ಮುಂಬೈ ತಂಡವನ್ನು ಸೋಲಿಸಿದ್ದು ಎಲ್ಲ ಕೂಡ ಇವರೆಲ್ಲ ಕೂಡ ಹಳೆ ಚಾಂಪಿಯನ್ಗಳು. ಆ ಎಲ್ಲ ಚಾಂಪಿಯನ್ಗಳ ವಿರುದ್ಧ ನಾವು ಚಾಂಪಿಯನ್ನ ಆಟವನ್ನೇ ಆಡ್ಕೊಂಡು ಇವತ್ತು ಬಂದು ಗೆದ್ದಿರುವಂಥದ್ದು. ಹಾಗಾಗಿ rcb ತಂಡ ಈಗ ಜೂನ್ ಮೂರನೇ ತಾರೀಕು ಏನು ಈಗ ನಮ್ಮ ಮೇಲೆ ಯಾರು ಇವತ್ತು ಸೋತಿದ್ದಾರೋ ಅವ್ರೀಗ ಕ್ವಾಲಿಫೈರ್ ಟೂ ಅಲ್ಲಿ ಆಡಬೇಕಾಗತ್ತೆ. ಈಗ ಎಲಿಮಿನೇಟರ್ ಅಲ್ಲಿ ಗುಜರಾತು ಮತ್ತೆ ಮುಂಬೈ ತಂಡ ಇದೆ. ಅದ್ರಲ್ಲಿ ಗೆದ್ದಂಥವ್ರು ಪಂಜಾಬ್ ಮೇಲೆ ಆಡ್ತಾರೆ. ಅಲ್ಲಿ ಗೆದ್ದಂಥವ್ರು ಜೂನ್ ಮೂರನೇ ತಾರೀಕು ನಮ್ಮ ಮೇಲೆ ಆಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. rcb ಈ ಹಿಂದೆ ತೋರಿಸಿದ್ದಂಥ ಆಟದಲ್ಲಿ ಎಲ್ಲೂ ಕೂಡ ಅದೃಷ್ಟದಿಂದ ಗೆದ್ದಿತ್ತು ಅಂತನೋ ಇಲ್ಲಾಂದ್ರೆ ಬೈ ಮಿಸ್ ಆಗಿ ಗೆದ್ದಿತ್ತು ಅಂತ ಇಲ್ಲಿ ಇಲ್ಲ. ನಮ್ಮ ತಂಡ ಬಹಳ ಬಲಿಷ್ಠವಾಗಿ ಅವರ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಸಾರಿ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಇದು ಹದಿನೆಂಟನೇ ಸೀಸನ್ ಆಗಿರೋದ್ರಿಂದ rcb ಗೆಲ್ಲಲೇಬೇಕು ಅಂತೇಳಿ ಒಂದು ಹಠವನ್ನ ತೊಟ್ಟು ಇವತ್ತು ಟೀಮು ಮುನ್ನುಗ್ಗುತ್ತಾ ಇದೆ. ಹಾಗಾಗಿ ಈ ಬಾರಿ ಏನು rcb ಕಪ್ಪೆ ಗೆದ್ದಿಲ್ಲ ಅಂತೇಳಿ ಟ್ರೋಲ್ಗೊಳಗಾಗ್ತಿತ್ತು, ಆ ಎಲ್ಲ ಲಾಯಲ್ ಫ್ಯಾನ್ಸ್ ಎಲ್ಲ ಕೂಡ ಕಾಲರ್ ಎಗರಾಕ್ಲಿಕ್ಕೆ ಸಿದ್ಧರಾಗಿರಿ. ಜೂನ್ ಮೂರನೇ ತಾರೀಕು rcb ಯಾವುದೇ ಅನುಮಾನವಿಲ್ಲದೆ, ಯಾಕೆಂತಂದ್ರೆ ಈಗ ಬರ್ತಾ ಇರುವಂತ ಎಲ್ಲಾ ತಂಡಗಳ ವಿರುದ್ಧ ಕೂಡ rcb ಗೆದ್ದಿರುವಂತದ್ದು. ಆ ಜಿ ಟಿ ತಂಡ ವಿರುದ್ಧ ಕೂಡ ಗೆಲ್ಲಬೇಕಾಗಿತ್ತು. ಆದರೆ ಆವತ್ತು ಒಂದೆರಡಷ್ಟು ಕ್ಯಾಚ್ಗಳನ್ನ ಡ್ರಾಪ್ ಮಾಡಿದ್ದಕ್ಕೆ ಜಿ ಟಿ ತಂಡ ನಮ್ಮ ಮೇಲೆ ಗೆದ್ದಿರ್ಬೋದು. ಅದು ಅದೃಷ್ಟವಾದ ಗೆದ್ದಿರುವಂಥದ್ದಷ್ಟೇ ಹೊರತು ಅದು ನಾವೇನು ಅಷ್ಟು ವೀಕ್ ಆಗಿ ಅವರ ಮೇಲೆ ಆಡಿದ್ದಿಲ್ಲ. ಯಾರೇ ಬಂದರೂ ಕೂಡ ಇವತ್ತು ಎರಡು ಇನ್ನೂರ ಮೂವತ್ತು ಟಾರ್ಗೆಟ್ ಚೇಂಜ್ ಮಾಡಿದಾಗ ಮತ್ತೆ ಇವತ್ತು ಕ್ವಾಲಿಫೈರ್ ಒನ್ನಲ್ಲಿ ನಾವು ಆಡಿದ ಆಟ ನೋಡಿದ್ರೆ ಬ್ಯಾಟ್ಸ್ಮನ್ ಆಗಲಿ, ಬೌಲರ್ಗಳಾಗಲಿ, ಫೀಲ್ಡಿಂಗ್ ಆಗಲಿ ಎಲ್ಲ ಕೂಡ rcb ತಂಡದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ.
ಬಹಳ ಗಟ್ಟಿ ತಂಡವನ್ನ ಇವತ್ತು rcb ಆಯ್ಕೆ ಮಾಡಿದೆ. ಹಾಗಾಗಿ ಈ ಬಾರಿ ipl ಟ್ರೋಫಿಯನ್ನ ಗೆಲ್ಲೋದ್ರಲ್ಲಿ rcb ಯಾವುದೇ ಅನುಮಾನ ಇಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ ಸ್ನೇಹಿತರೆ. ಮತ್ತೆ rcb ಈ ಬಾರಿಯ ಒಂದು ಆಟದ ಬಗ್ಗೆ, ಮತ್ತೆ ಗೆದ್ದಿರುವಂಥ ಮಾರ್ಜಿನ್ಗಳ ಬಗ್ಗೆ, ಮತ್ತೆ ಟ್ರೋಫಿ ಗೆಲ್ಲೋದ್ರ ಬಗ್ಗೆ ತಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.